ಮೊದಲಿಗೆ ನನ್ನ ಪದ್ಧತಿಯಂತೆ ಸಮಸ್ತ ಭಾರತೀಯ ಸೇನೆಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ಹಾಗೂ ಜಗತ್ತಿಗೆ ಅನ್ನ ನೀಡುತ್ತಿರುವಂಥ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತಾ, ಎಲ್ಲ ಹಿಂದಾದಂಥ ಮುಂದೆ ಕೂಡ ಆಗುವಂಥ ಸಮಸ್ತ ಗುರುವೃಂದಕ್ಕೆ ವಂದಿಸುತ್ತಾ, ಕ್ಷಣ ಮಾತ್ರದಲ್ಲಿ ಸುದ್ದಿಯನ್ನು ಬಿತ್ತರಿಸುವಂಥ ಎಲ್ಲ ಮಾಧ್ಯಮ ವರ್ಗದವರಿಗೆ ವಂದಿಸುತ್ತಾ, ಇಲ್ಲಿ ಕೂಡಿದಂಥ ಎಲ್ಲ ಸಭಿಕರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಇವತ್ತಿನ ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಂಸ್ಕೃತಿ ಭವನದ ಕ್ಷೇಮಾಭಿವೃದ್ಧಿ ಸಂಘದ ಬೆಳಗಾವಿ ಜಿಲ್ಲೆಯ ಶತಮಾನ ಕಂಡ ಸಾಹಿತಿಗಳು ತಿಂಗಳ ಉಪನ್ಯಾಸ ಕಾರ್ಯಕ್ರಮ ಹದಿನಾರು, ದಿವಂಗತ ಕಲ್ಲಪ್ಪಾಜಿ ಕುಂದಣಗಾರ ಅವರ ಬದುಕು ಬರಹ ಮತ್ತು ದಿವಂಗತ ನೇಮಿನಾಥ್ ಇನ್ಸಲ್ ಅವರ ದತ್ತಿ ಬಹುಮಾನ ವಿತರಣಾ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂಥ ಅವರಿವರೆನ್ನದ ಈಗಾಗಲೇ ಸಮಸ್ತ ಕೂತವ್ರದ್ದು ಎಲ್ಲರದು ಪರಿಚಯ ತಮಗಾಗಿದೆ. ಅವರೆಲ್ಲರಿಗೂ ನನ್ನ ಆತ್ಮೀಯ ವಂದನೆಗಳನ್ನು ತಿಳಿಸುತ್ತಾ ಅಧ್ಯಕ್ಷ ಭಾಷಣವಾಗಿ ಎರಡೇ ಮಾತುಗಳನ್ನು ಹೇಳ ಬಯಸ್ತೀನಿ. ಈಗಾಗಲೇ ವೇಳೆಯಾಗಿದೆ. ಕುಂದಣಗಾರರ ಬದುಕಿನ ಬಗ್ಗೆ ಎಳೆ ಎಳೆಯಾಗಿ ತುಂಬ ಸುಂದರವಾಗಿ ಕೋಟಿನ ತೋಟವರು ಉಪನ್ಯಾಸ ನೀಡಿದರು. ಬಹಳ ಚೆನ್ನಾಗಿ ಅವರು ಸಣ್ಣವರಿದ್ದಾಗ ಹೆಂಗೆ ಬಡತನ ಬೇಗೆಯಲ್ಲಿ ಬೆಳೆದ್ರು, ಮುಂದೆ ಹೆಂಗೆ ಬಂದರು, ಯಾವ ರೀತಿ ಅವರು ಒಂದು ಹಿರಿಯ ಸಾಹಿತಿಗಳಾಗಿ ಇದನ್ನು ಮಾಡಿದರು ಅನ್ನೋದೊಂದು ಎಳೆ ಎಳೆಯಾಗಿ ಬಹಳ ಒಂದು ವ್ಯವಸ್ಥಿತವಾಗಿ ಮಾತಾಡಿದರು. ಹಾಗೂ ಮುಖ್ಯ ಅತಿಥಿಯಾಗಿ ನಮ್ಮ ಬಿ ಪಿ ಜೀವಣಗಿಯವರು ಬಹಳ ಸುಂದರವಾಗಿ ಗಾಯನವನ್ನು ಕೂಡ ಮಾಡಿದರು. ತುಂಬ ತಾಯಿಯ ಬಗ್ಗೆ ಮಾಡಿದಂಥ ಗಾಯನ ಬಹಳ ಕಿವಿಯಾಗಿ ಒಂದಾದರೂ ಪ್ರತಿಧ್ವನಿಸ್ತಾ ಇದೆ. ಬಹಳ ಸುಂದರವಾಗಿ ಹಾಡಿದ್ರಿ ಸರ. ಹಾಡೋದು ಬಿಡಬೇಡ್ರಿ, ಕಡಿಮಟ್ಟ ಹಾಡ್ರಿ ಯಾವಾಗಿದ್ರು. ಆನಂತರ ಅತಿಥಿ ಉಪನ್ಯಾಸ ಆಗಿ ತಾಳದಾಳೆ ಅವರಿಗೆ ಬಹುಶಃ ಟೈಮ್ ಸಾಲಿಲ್ಲ ಅನ್ನಿಸ್ತದೆ ನನಗೆ. ಆದರೂ ಕೂಡ ತಮ್ಮ ಕೊಟ್ಟ ವೇಳೆಯಲ್ಲಿ ಸುಂದರವಾಗಿ ಅವರು ತಮ್ಮದೊಂದು ಎರಡು ಮಾತುಗಳನ್ನು ಹೇಳ ಹೇಳಿದರು. ಇನ್ನು ನಮ್ಮ ಮೆಣಸಿನ್ಕಾಯಿ ಸರ್ ನೇಮಿನಾಥ್ ಇನ್ಸಲ್ ಅವ್ರ ಬಗ್ಗೆ ಎಳೆ ಎಳೆಗೆ ತುಂಬ ವಿಷಯವಾಗಿ ಇಟ್ಟರು. ಅದು ನಿಜ ಕೂಡ. ಇನ್ಸಲ್ ಅವ್ರ ಈ ಫೋಟೋ ಸಿಗ್ಬೇಕಾದ್ರೆ ನಾವು ಬಹಳಷ್ಟು ಪ್ರಯತ್ನ ಮಾಡಿದ್ದೀವಿ, ಏನೂ ಇರಲಿಲ್ಲ ಅವ್ರ ಬಗ್ಗೆ ಮಾಹಿತಿ. ಇನ್ಸಲ್ ಅವ್ರ ದತ್ತಿ ಮಾಡ್ರಿ ಅಂತ ಅಷ್ಟೇ ಬೆಂಗಳೂರಿಂದ ಬರ್ತಿತ್ತು, ಒಂದು ನಾಲ್ಕುನೂರು ರೂಪಾಯಿ ಬರ್ತಿತ್ತು ಅದು ಅಷ್ಟೇ. ಆ ನಾಲ್ಕುನೂರು ರೂಪಾಯಿದಾಗ ಹುಡುಗರಿಗೆ ಹೆಂಗಪ್ಪ ಬಹುಮಾನ ಕೊಡೋದು, ನಾವೊಂದಿಷ್ಟು ಕೈಲಿ ಹಾಕಿ ಕೊಟ್ಟಿರ್ತೇನೆ ಮಕ್ಕಳಿಗೆ, ತೀರಾ ಇಷ್ಟ ಆಗಬಾರ್ದು ಅಂಥೇಳಿ. ಆದ್ರೆ ಅವ್ರದ್ದೊಂದು ಫೋಟೋ ಇರಲಿಲ್ಲ, ಅವ್ರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಸರ್ ರಿವಾರ್ಪೇಟೆಗೆ ಓಡಿಸಿದ್ನಿ, ಸರ್ ಹೋರಿ ಅಲ್ಲೆಲ್ಲ ರಿವಾರ್ಪೇಟೆಗೆ ಅವ್ರದ್ದು ಏನಾರ ಮಾಹಿತಿ ಸಿಗ್ತದೆ ನೋಡ್ರಿ ಅಂತ ಕಡಿಕ ಹುಡುಕ್ಯಾಡಿ ತೊಗೊಂಬಂದ್ರೆ ಅವ್ರ ಮಾಹಿತಿ. ಇವತ್ತು ತಮ್ಮ ಮುಂದೆ ಅವ್ರದ್ದೆಲ್ಲ ಮಾಹಿತಿ ಇಟ್ಟಿದ್ದಾರೆ ಇನ್ಸಲ್ದವ್ರದ್ದು. ಇನ್ನು ವಿಠಲ್ ಸರ್ ಸಾತ್ಪುತೆಯವರ ಬಗ್ಗೆ ಈಗ ಅವರು ವಿಶದವಾಗಿ ತಮ್ಮದು ಹೇಳಿದರು, ಅವ್ರಿಗೂ ಟೈಮ್ ಸಾತಿಲ್ಲ. ನಾನು ಗೈಡ್ ಕಮಿಷನರ್ ಇದ್ದಾಗ ಅವರು ಸ್ಕೌಟ್ ಕಮಿಷನರ್ ಇದ್ದರು. ಹೀಗಾಗಿ ನಾವು ಸಾಕಷ್ಟು ಸಲ ಬೆಳಗಾವಿ ಜಿಲ್ಲೆಯಲ್ಲಾಗಲಿ ಬೇರೆ ಬೇರೆ ಊರಲ್ಲಾಗಲಿ ಸ್ಕೌಟ್ ಆ್ಯಂಡ್ ಗೈಡದ ಕಾರ್ಯಕ್ರಮಗಳಲ್ಲಿ ಹೋಗ್ತಿದ್ವಿ. ಅವಾಗೆಲ್ಲ ತುಂಬ ಪರಿಚಯ ಆದಂಥವ್ರು ಮೊನ್ನೆ ಗೋಕಾಕ್ನಲ್ಲಿ ಸಿಕ್ಕಿದ್ರು. ಸರ್ ಏನು ಮಾಡಕತ್ತೀರಿ ಅಂತ ಕೇಳಿನಿ. ಇಲ್ಲ ಹಿಂಗಿಂಗೆ ನಡ್ದದ್ರಿ ಮೇಡಮ್ ಅಂತ ಹೇಳಿದ್ರು. ಇಲ್ಲ, ನಿಮ್ಮನ್ನು ನೋಡಿದ ಕೂಡಲೇ ನಂಗೆ ನೆನಪಾಯ್ತು, ನಾನು ಕನ್ನಡ ಸಾಹಿತ್ಯ ಪರಿಷತ್ ಕದೇನು, ತಮಗೊಂದು ಸನ್ಮಾನ ಇಡ್ತೇನೋ, ದಯವಿಟ್ಟು ಬರ್ರಿ. ನಂದು ಸಣ್ಣ ಸನ್ಮಾನ, ಭಾಳ ದೊಡ್ಡದಲ್ಲ, ರೊಕ್ಕ ರೂಪಾಯಿದು ಅಲ್ಲದು, ಭಾಳ ಆದ್ರೆ ಒಂದು ಶಾಲ್ ಹೊಸ್ತೇನೋ, ಒಂದು ಪುಸ್ತಕ ಕೊಡ್ತಿರ್ತೇನೆ ಅಷ್ಟೆ. ಆದ್ರೆ ಅದನ್ನೇ ದೊಡ್ಡದಾಗಿ ಅವ್ರು ತಗೋತಾರಲ್ಲ ಸನ್ಮಾನ ಮಾಡಿಸ್ಕೊಂಡವರು, ಅದ್ರಲ್ಲಿಂದ ಭಾಳ ಖುಷಿ ಅನ್ನಿಸ್ತದ. ಅವರು ಅದನ್ನು ದೊಡ್ಡದಾಗಿ ಸ್ವೀಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಭಾಳ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮತ್ತು ಮೊನ್ನೆ ನಮ್ಮ ತಾಲೂಕಾ ಅಧ್ಯಕ್ಷ ಶ್ರೀಮತಿ ಭಾರತಿಯವರು ಸುಂದರವಾಗಿ ಒಂದು ತಾಲೂಕಾ ಸಮ್ಮೇಳನ ಮಾಡಿಕೊಟ್ರು. ಅಂಕಲಿಗಳು ಬಹಳ ಒಂದು ವ್ಯವಸ್ಥಿತ ಅದ್ಭುತವಾದ ಸಮ್ಮೇಳನ ಅವರು ಯಶಸ್ವಿಯಾಗಿ ಜರುಗಿಸಿದ್ದಾರೆ. ಇನ್ನು ಹೇಮಾನ್ ಬಗ್ಗೆ ಬೇರೆ ಹೇಳೋದು ಬೇಡ. ನನ್ನ ಆತ್ಮೀಯ ಗೆಳತಿ ಕೂಡ, ದೊಡ್ಡ ಸಾಹಿತಿ, ಡಾಕ್ಟರೇಟ್ ಪಡೆದವಳು. ನಿರೂಪಣೆ ಕೊಟ್ಟರು ಸೈನ, ಉಪನ್ಯಾಸ ಕೊಟ್ಟರು ಸೈನ, ಪರಿಚಯ ಕೊಟ್ಟರು ಸೈನ, ಎಲ್ಲದರೊಳಗೂ ಆಕೆ ಸೈ. ಆಕೆ ಕೂಡ ಒಂದು ಒಳ್ಳೆ ನಿರೂಪಣೆ ಮಾಡ್ತಾ ಇವತ್ತು ಕಾರ್ಯಕ್ರಮ ಯಶಸ್ವಿ ಸಾಂಗ್ ಮಾಡಿದಾಳ. ನಮ್ಮ ಜ್ಯೋತಿ ಬಾದಾಮಿ ಓಡಿ ಹೋದ್ಲೇನ ಹೋದ್ಲೇನ್ರಿ ಜ್ಯೋತಿ ಬಾದಾಮಿ ಜ್ಯೋತಿ ಬಾದಾಮಿ ಹೋಗಿದ್ದಾಳ. ಅವಳು ಮಾಜಿ ಕಾರ್ಯದರ್ಶಿ ಜಿಲ್ಲೆಯ, ಈಗ ಸರ್ ಈಗ ಬಂದ್ರಲ್ಲ ಓ ಸಂದೀಪ್ ಘಾಟ್ಗೆ ಅವ್ರು ಈಗ ಬಂದರು.
ಸಂದೀಪ್ ಘಾಟ್ಗೆ. ಸಂದೀಪ್ ಘಾಟ್ಗೆ. ಪಾಯದ ಪ್ರಾಬ್ಲಮ್ ಮೇಡಮ್, ಸಾರಿ. ಜನವಾಡ.
ಭಾಳ ಜನ ಇಲ್ಲಿ ಎಲ್ಲ ಸಾಹಿತಿಗಳು ಕೂಡಿರಿ. ಮತ್ತೆ ಪ್ರತಿ ಸಲ ಬರುವಂಥವ್ರೆ ಎಲ್ಲರೂ ಬಂದಿರಿ. ಹೊಸ ಮಕ್ಕಳು ನನಗೆ ಬೇಕಾಗಿದ್ದು, ಹೊಸ ಮಕ್ಕಳುಗಳು ಭಾಳ ಬಂದಿಲ್ಲ, ಬರಬೇಕಾಗಿತ್ತು.
ಇಷ್ಟ ಆಶೀರ್ವಾದ.
ಆದ್ರೆ ಪ್ರತಿ ಸಲ ಬರೋರೆಲ್ಲ ಸಾಹಿತಿಗಳು ಬಂದಿರಿ, ತುಂಬ ಧನ್ಯವಾದಗಳು. ತಾವು ಹೀಗೆ ಬರ್ತಾ ಇರ್ರಿ, ಪ್ರತಿ ತಿಂಗಳು ನಾವು ಮಾಡ್ತಾನೆ ಇರ್ತೀವಿ. ಯಾರಾದರೂ ಹಾಡ್ತೀನಂದ್ರೆ ಈಗ ಹೆಂಗೆ ಅವಕಾಶ ಕೊಟ್ಟಿದ್ದೀವಲ್ಲ ಆ ರೀತಿ ಅವಕಾಶ ಕೊಡ್ತೀವಿ, ತಾವು ಬರುತ್ತ ಬರ್ರಿ ಅಂತ ಹೇಳ್ತಾ ನಮ್ಮ ಸರ್ ಅದಾರಲ್ಲ ಅವ್ರಿಗೆ ನೋಡ್ರಿ, ಅವ್ರು ಹಾಡಿದ ದೇಶಭಕ್ತಿ ಗೀತೆ ಹಾಡಿದರು ಸುಂದರವಾಗಿ. ಅದೇ ರೀತಿ ನಾವು ಯಾರು ಹಾಡ್ತೀನಿ ಅಂತಾರೆ ಅವ್ರಿಗೆ ಅಲ್ಲಿ ಅವಕಾಶ ಮಾಡಿಕೊಡ್ತೇವೆ. ಕೂತ್ಕೊಳ್ರಿ ಸರ್. ಅದಕ್ಕೆ ಎಲ್ಲರೂ ಬರ್ತು ಬರ್ರಿ, ನಾವು ಯಾರಿಗೂ ಇಲ್ಲ ಅಂದಿಲ್ಲ. ಹೋದ ಸಲ ನಾವು ಒಂದೆರಡು ನೃತ್ಯಗಳನ್ನು ಇಟ್ಟಿದ್ದೀವಿ, ಆ ಮಕ್ಕಳು ನಮ್ಗೆ ಅವಕಾಶ ಕೊಡ್ರಿ ಅಂದಿದ್ದಕ್ಕೆ ಭರತನಾಟ್ಯ ಪ್ರದರ್ಶನದಲ್ಲಿ ಮಾಡಿಸಿದ್ದೀವಿ. ಇವತ್ತು ಬೆಳಗಿನ ಮುಂಜಾನೆ ಏಳಕ್ಕೆ ಎಂಟಕ್ಕೆ ಬಂದಿದ್ದೀವಿ ನಾವು, ಧ್ವಜಾರೋಹಣ ಕಾರ್ಯಕ್ರಮ ಮಾಡಿದ್ವಿ. ಭಾಳಷ್ಟು ಜನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನವ್ರ ಆಸಕ್ತಿ ಇಲ್ಲ, ಭಾಳ ಜನ ಬರ್ಬೇಕನ್ನೋದು ಆಸೆ ಇತ್ತು ನನಗೆ. ಕೆಲವೊಂದೇ ಜನ ನಾವು ಅಷ್ಟು ಬಂದು ನಾವು ಧ್ವಜಾರೋಹಣ ಮಾಡಿದ್ವಿ. ಭಾಳಷ್ಟು ಜನ ಬರಬೇಕಾಗಿತ್ತು ಅನ್ನಿಸ್ತಿತ್ತು ನನಗೆ, ಯಾರು ಬಂದಿಲ್ಲ. ಯಾಕೋ ಏನೋ ಆಸಕ್ತಿ ತೋರಿಸ್ಬೇಕು.
ಧ್ವಜಾರೋಹಣ ಕಾರ್ಯಕ್ರಮ ಅಲ್ಲಲ್ರಿ, ದೇಶದ ಕಾರ್ಯಕ್ರಮ ಅದು, ನಿಮ್ಮದೇ ಕಾರ್ಯಕ್ರಮ. ಹಿಂದಕಿನ ಹಿರಿಯರು ಎಷ್ಟು ಬಡದಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ರು. ಸರ್ವತ್ರ ಸ್ವಾತಂತ್ರ್ಯ ಸಿಕ್ಕೈತೆ ನಮಗೆ. ಇದನ್ನ ತಗೋಬೇಕಾರ ನಮ್ದೇನು ಹಂಗ ಬಂದಿಲ್ರಿ, ಉಪವಾಸ ಕೂತು ಬಂದಿಲ್ಲ, ನೆನಪಿಡ್ರಿ. ಸ್ವಾತಂತ್ರ್ಯ ಸಿಕ್ಕಿದ್ದ ನಮ್ದು ರಕ್ತ ಹರಿದಾಡ್ದ ಅದು ಸ್ವಾತಂತ್ರ್ಯ ಸಿಕ್ಕದ. ಉತ್ತರದಿಂದ ದಕ್ಷಿಣ ತುದಿತನ, ಪೂರ್ವದಿಂದ ಪಶ್ಚಿಮ ತುದಿತನ ರಕ್ತದ ಓಕಳಿ ಹರಿದದ.
ಕರೆಕ್ಟ್.
ಬರೇ ಉಪವಾಸ ಕೂತಿದ್ದಕ್ಕೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ನೆನ್ಪಿಟ್ಕೊಡ್ರಿ. ಬರ್ಮಾ ಸೈನ್ಯ, ಸುಭಾಷ್ ಚಂದ್ರ ನೇತಾಜಿಯವರು ಸ್ಥಾಪಿದಂಥ ಹಿಂದೂ ಸೈನ್ಯ ಬರ್ಮಾ ಬಾರ್ಡ್ರಿಗೆ ಬಂದು ನಿಂತಿತ್ತು. ಒಂದ್ ವೇಳೆ ಬ್ರಿಟಿಷರ ಸ್ವಾತಂತ್ರ್ಯವನ್ನು ಡಿಕ್ಲೇರ್ ಮಾಡಲಿಲ್ಲ ಅಂದ್ರೆ ಆ ಸೇನೆ ಒಳಗೆ ನುಗ್ಗಿ ಬ್ರಿಟಿಷರನ್ನು ಸೋಲಿಸ್ತಾ ಇತ್ತು. ಆ ಸ್ಥಿತಿಯೊಳಗೆ ನಮ್ಮ ಹಿಂದೂ ಸೇನೆ ಸಂಘಟಿತವಾಗಿ ನಿಂತಿತ್ತು. ಬ್ರಿಟಿಷರು ಅಂಜಿದ್ದ ಅದಕ್ಕೆ. ಆದ್ರೆ ಅವರು ತಮ್ಮ ಅಂಜಿಕೆಯನ್ನು ಆ ರೀತಿ ಹೇಳಿಲ್ಲ ಅವರು. ಯಾಕಂದ್ರೆ ಅವ್ರದ್ದು ಅಸಹ್ಯಕ್ಕಿತ್ತಲ್ಲ ನಮ್ಮ ಹಿಂದೂ ಸೇನೆಗೆ ಅಂಜಿದ್ರ ಅಂತೇಳಿ. ಅದಕ್ಕೆ ಅವ್ರು ಏನು ಹೇಳಿದ್ರು, ಉಪವಾಸ ಕೂತಿದ್ದಕ್ಕೆ ಸ್ವಾತಂತ್ರ್ಯ ಕೊಟ್ಟೇವಿ. ಇರೋ ಇತಿಹಾಸ ಇಲ್ಲಿದೆ ಒಳಗ. ಹೆಂಗ್ರಿ ಜಾಲಿಯನ್ ವಾಲಾಬಾಗ್ದಾಗ ಲಕ್ಷಗಟ್ಟಲೆ ಜನ ರಕ್ತ ಹರಿಸಿದ್ರು. ಅಲ್ಲಿ ಬೋರ್ ನೀರು ಕೆಂಪನ್ನು ಹೊಡ್ತು. ಅದು ಸ್ವಾತಂತ್ರ್ಯ ರಕ್ತ ಅಲ್ಲ, ಬರೀ ಉಪವಾಸ ಕೂತಿದ್ದು ಬಂತ ಆ ರಕ್ತ ಅಂತದ. ಬೋರಿನ ರಕ್ತ ಕೆಂಪಾಗಿದ್ದು ಅದು ರಕ್ತ ಅಲ್ಲೇನ್ರಿ?
ಚಲ
ಪ್ರತಿಯೊಂದು ಊರಾಗ ಪ್ರತಿಯೊಂದು ಊರಾಗ ರಕ್ತ ಹರಿದದ, ಪ್ರತಿಯೊಂದು ಊರಾಗ ರಕ್ತ ಹರಿದದ.
ಬಾರೆ
ಪ್ರತಿಯೊಂದು ಊರಾಗ ದಕ್ಷಿಣದಿಂದ ಉತ್ತರೊಳಗೆ, ಪೂರ್ವದಿಂದ ಪಶ್ಚಿಮ ಒಳಗ ಪ್ರತಿಯೊಂದು ಊರಾಗ ರಕ್ತ ಹರಿದದ ಅಂದಾಗ ನಮಗೆ ಸ್ವಾತಂತ್ರ್ಯ ಸಿಕ್ಕದ. ಬ್ರಿಟಿಷರೇ ನಮಗೆ ಪುಕ್ಕಟ್ಟು ಕೊಟ್ಟಿಲ್ಲ. ಇಷ್ಟೆಲ್ಲ ಹಿರಿಯರು ಬಡದಾಡಿ ಸ್ವಾತಂತ್ರ್ಯ ತಗೊಂಡಿದ್ದಕ್ಕೆ ನಮಗೊಂದು ಧ್ವಜವಂದನ ಕಾರ್ಯಕ್ರಮ ಬರೋಕ್ಕಾಗೋದಿಲ್ಲೇನ್ರಿ? ಹೋಗ್ಲಿ, ಇವತ್ತು ಹೇಳಿದ್ರು ಮ್ಯಾಲಿನವ್ರು ದಿಲ್ಲಿಯವರು ಎಲ್ಲಾರ ಮನೆ ಮನೆ ಧ್ವಜ ಹಾರಿಸ್ರತ್ತ. ಇದ ಓಣ್ಯಾಗ ನೋಡ್ರಿ ಎಷ್ಟು ಧ್ವಜ ಹರವೇನ ನೋಡ್ರಿ, ಈ ಓಣ್ಯಾಗ ಎಷ್ಟು ಹರಿದಾವೇನ. ಯಾಕೆ ಏನಾಗ್ಯದ ನಮಗೆಲ್ಲ? ದೇಶಭಕ್ತಿ ಮರ್ಯಾಕತ್ತೇವೆ ನಾವು. ನಮ್ಮ ಆತ್ಮಗೌರವ ಎಲ್ಲಿ ಹೋಗ್ಯದ? ನಮ್ಮ ಹಿರಿಯರು ಇಷ್ಟೆಲ್ಲ ಮಾಡಿ ತಂದಿದ್ದು ನಮ್ಗೆ ಏನಾಗ್ಯದ ಅದನ್ನ ನಾವು ನೆನಪಿಸ್ಕೊಳ್ಳೋಸೋದಕ್ಕೆ ತಯಾರಿಲ್ಲ ಅಂದ್ರೆ ಇವತ್ತು ಒಂದು ದಿವಸ ಸವ್ವೀಸ್ ಜನವರಿ ನಾವು ಹಂಗ ಮಾಡ್ತೀರಿ. ನವೆಂಬರ್ ಒಂದು ಕನ್ನಡ ಉತ್ಸವಕ್ಕೂ ಅದೇ ಹಣೆ ಬರ. ಇನ್ನೂ ಕನ್ನಡ ಉತ್ಸವ ಜನ ಮಕ್ಕಳರ ಕೊಡ್ತಾರ. ಈ ಪಂದ್ರ ಆಗಸ್ಟು ಹಾಗೂ ಸ ಇಪ್ಪತ್ತಾರು ಜನವರಿಗೆ ಅಷ್ಟು ಕಷ್ಟನ. ಅಂದ್ರೆ ನಾವು ಇತಿಹಾಸನ ಮರ್ಕೋತ್ ಹೊಂಟಿದ್ದೇವೆ. ಹಿರಿಯರು ಮಾಡಿದಂಥದ್ದು ಒಂದು ಸ್ಟ್ರಗಲ್ ಅಂತಾರಲ್ಲ, ಅದನ್ನು ನಾವು ಮರಿತಾ ಇದ್ದೇವೆ. ಆ ಎಚ್ಚರ ಮಾಡುವಂಥ ಕೆಲಸ ನೀವೆಲ್ಲ ಸಾಹಿತಿಗಳದ ಆಗ್ಬೇಕು. ಸಾಹಿತ್ಯ ಕೆಲಸ ಏನಾಗಬೇಕಂದ್ರೆ ಇವತ್ತು ಆ ಇತಿಹಾಸ ನಾವು ಮರು ನೆನಪು ಮಾಡಿಕೊಡುವಂತ ಆಗ್ಬೇಕು ಮಕ್ಕಳಿಗೆ. ಮುಖ್ಯವಾಗಿ ಶಿಕ್ಷಕರು ಒಂದು ಎಂಟು ದಿವಸ ಮೊದಲು ಇರ್ತಾನೆ ನೀವು ನಿಮ್ಮ ಹುಡುಗರಿಗೆ ಹೇಳಕ್ ಚಾಲು ಮಾಡ್ರಿ ಕಾಲೇಜ್ನಾಗ.
ಮಾಡ್ರಿ ನೀವು.
ಇದು ಎಷ್ಟು ಮಹತ್ವಪ್ಪ ನಮ್ಗೆ ಹದಿನೈದು ಆಗಸ್ಟ್ ಆಗಲಿ, ಇಪ್ಪತ್ತಾರು ಸ ಇದು ಜನವರಿ ಆಗಲಿ ಎಷ್ಟು ಮಹತ್ವ ಅನ್ನೋದು ನೀವು ಮಕ್ಕಳಿಗೆ ಎಂಟು ದಿವಸ ಮೊದಲಿಂದ ಚಾಲು ಮಾಡ್ರಿ. ಅಂದ್ರೆ ಅಲ್ಲಿಗೆ ಬರ್ತೈತೆ ಅದು.
ಇದೊಂದು ಕೆಲಸ ಅವೇರ್ನೆಸ್ ಕೆಲಸ ಒಂದು ಆಗ್ಬೇಕಾಗ್ಯದ. ಇರಲಿ, ನಾನು ಮಾತನಾಡ್ತಾ ಇರ್ತಾ ಎಲ್ಲೆಲ್ಲ ವಿಷಯ ಹೋತು. ಒಟ್ಟಿನ ಮೇಲೆ ಇವತ್ತು ಕಾರ್ಯಕ್ರಮ ಸಾಂಗೋಪ ಸಾಂಗವಾಗಿ ತುಂಬ ವ್ಯವಸ್ಥಿತ ಹಾಗೂ ಚೆನ್ನಾಗಾಯಿತು. ನಮ್ಮ ಕಾರ್ಯದರ್ಶಿಗಳು ಇಬ್ಬರು ಕೂಡ ವ್ಯವಸ್ಥಿತವಾಗಿ ಮಾಡಿಕೊಟ್ರು. ಅವರಿಗೂ ಕೂಡ ನಾನು ಬಹಳ ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತೆ ಇದೇ ರೀತಿ ಮುಂದಿನ ತಿಂಗಳ ಮುಂದಿನ ಕಾರ್ಯಕ್ರಮ ಇರ್ತದೆ. ಸರ್, ಯಾರ್ದು ಐತಂದ್ರಲ್ಲ,
ಸಿದ್ದಣ್ಣ ಕಂಬಳಿ.
ಸಿದ್ದಣ್ಣ ಕಂಬಳಿಯವರು, ಸರ್ ಸಿದ್ದಣ್ಣ ಕಂಬಳಿಯವರು ಮಂತ್ರಿ ಇದ್ದರು ಅವರು. ನಮ್ಮ ಸರ್ ಸಿದ್ದಪ್ಪಣ್ಣ ಕಂಬಳಿ ನಮ್ಮ ಜೆ ಎಸ್ ಮೆಟ್ಗುಡ್ಡ ಅವ್ರದ್ದು ರಿಲೇಷನ್, ಅವ್ರ ಮೊಮ್ಮಗಳನ್ನ ನಮ್ಮ ಸ ನಿಗಣಿ. ಅವರು ನಿಜವಾಗಿಯೂ ಈ ಬೆಳಗಾವಕ್ಕೆ ಕಾಲೇಜಿಗೆ ಬರ್ಲಾಕ ಕಾರಣ ಅವರೇ, ಕಂಬಳಿ ಅಣ್ಣವ್ರನ್ನ.
हात लावून
ಅವ್ರು ಇರ್ದಿದ್ರೆ ಇಲ್ಲಿ ಕಾಂಗ್ರೆಸ್ ಅಧಿವೇಶನ ಕೂಡ ಆಗ್ತಾ ಇರಲಿಲ್ಲ. ಮುಖ್ಯ ಕಾರಣಕರ್ತರವರೇ ಇಲ್ಲಿ ಕಾಂಗ್ರೆಸ್ ಅಧಿವೇಶನ ಆಗಾಕ ಹಾಗೂ ಬೆಳಗಾವಿ ಕಾಲೇಜುಗಳು ಬರಾಕ. ಅದರಲ್ಲಿ ಮುಂದಿನ ಸಲ ಅವ್ರ ವಿಷಯ ಮಾತಾಡ್ತಾರೆ. ಅವ್ರ ಕಾರ್ಯಕ್ರಮ ಇದೆ, ದಯವಿಟ್ಟು ಈಗ ಬಂದವರೆಲ್ಲ ಅವತ್ತು ಬರ್ರಿ ಅಂಥೇಳಿ ಕಳಕಳಿಯಾಗಿ ವಿನಂತಿಸ್ಕೊಳ್ತೀನಿ.
ಕರೆಕ್ಟ್.
ಯಾವ ತಾರೀಕು ಏನು ಅನ್ನೋದನ್ನ ಹೇಳ್ತೀನಿ, ಅವಾಗ ಬರ್ರಿ. ಇನ್ನೊಂದು ವಿಷಯನ ಹೇಳ ಬಯಸ್ತೇನೆ. ಮೆಣಸಿನ್ಕಾಯವರ ಅಂಗಡಿಯವರ ಎಲ್ಲರೂ ಕೇಳಿಸ್ಕೋರಿ. ಹೇಮಾ, ನಾವು ಒಂದು ಅವೇರ್ನೆಸ್ ಕಾರ್ಯಕ್ರಮವಾಗಿ ಇದಕ್ಕೆ ಕಪ್ಪದ ಗುಡ್ಡಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ. ಕಪ್ಪದ ಗುಡ್ಡಕ್ಕೆ ಹೋಗ್ಬೇಕಾರ ಹಿಂದಿನ ದಿವಸ ಹೋಗಿ ಡಂಬಾಳ ಸ್ವಾಮಿಗಳ ನಾಲ್ಕುನೂರು ಹಜಾರ್ ಅದಾರಲ್ಲ, ಅಲ್ಲಿ ವಸ್ತಿ ಉಳಿತೇವೆ ಮಠದಾಗ. ಬೆಳಗು ಮುಂಜಾನೆ ಆರಕ್ಕೆ ಹೋಗಿ ಕಪ್ಪದ ಗುಡ್ಡನಲ್ಲಿ ಅಭಿಯಾನ ಮಾಡಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡಿ ಈ ಹೇಮಾ ಸೊನ್ನೋಳಿ ಹಾಗೂ ಯಶೋನಂದ ಎಮ್ಮೆ ಅಂತವ್ರ ಅದ್ರ ಬಗ್ಗೆ ಲೇಖನ ಬರೆದು ಎಲ್ಲ ಕಡೆ ಪ್ರಚಾರ ಕೊಡಬೇಕು. ಸಾಹಿತಿಗಳ ಕೆಲಸ ಏನು? ಹೋರಾಟಕ್ಕೆ ಪ್ರಚಾರವನ್ನು ಬೆಂಬಲವನ್ನು ಮಾಡೋದೇ ಸಾಹಿತಿಗಳ ಮುಖ್ಯ ಕಾರ್ಯಕ್ರಮ.
ಮೇಡಮ್
ನೀವು ಮುಂದೆ ಹಿಡಿದು ಜಬ್ಬೆ ಹಿಡಿದು ಹೋರಾಡ ಅಂತ ಹೇಳೋದಿಲ್ಲ.
ಗುರುಲೆ
ನಿಮ್ದು ಏನು ಕೆಲಸಪ್ಪ ಅಂದ್ರೆ ನಿಮ್ಮ ಲೇಖನಿಯ ಮೂಲಕ ಆ ಹೋರಾಟಕ್ಕೆ ಬೆಂಬಲ ಕೊಡಬೇಕು.
ಸಾಹೇಬ
ಆ ಲೇಖನಿಯನ್ನು ಹಿಡಿಯುವಂಥ ಖಡ್ಗಧಾರಿಗಳು ಯಾರು ಅದಾರ? ನೀನು, ಹೇಮಾ ಸೊನ್ನೋಳಿ, ಜ್ಯೋತಿ ಬದಾಮಿ, ಜ್ಯೋತಿ ಬದಾಮಿಗೆ ಅಲ್ಲಿ ರೆಡಿ ಆಗಿದ್ದಾಳ. ತಾವೆಲ್ಲ ಯಾರಾದ್ರೂ ಬರೋರಿದ್ರೆ ಹೇಳ್ರಿ. ಗಾಡಿಗಳು ಮಾಡ್ತಾ ಇದ್ದೀವಿ, ಆ ಗಾಡಿ ವೆಚ್ಚ ನೀವೇ ಭರ್ತಿ ಮಾಡೋದು, ಅದನ್ನೇನು ನಾನು ಮಾಡೋಕ್ಕಾಗೋದಿಲ್ಲ. ನನ್ನ ಗಾಡಿಯನ್ನು ಹೊಂಡಿಸ್ತೀನಿ ಬೈಲುವಲ್ದಿಂದ. ಆಗ ಈಗಾಗಲೇ ಒಂದು ಗಾಡಿ ಅಷ್ಟು ಮಂದಿ ಆಗಿದ್ದಾರೆ. ಮತ್ತೆ ಯಾರು ಬರ್ತೀರೋ ಇಲ್ಲಿ ಮೆಣಸಿನ್ಕಾಯಲ್ಲಿ ಹೆಸರು ಕೊಡಬೇಕು. ನಾವು ತಾರೀಖು ಫಿಕ್ಸ್ ಮಾಡಿ ಹೇಳ್ತೇವೆ. ಬಹುಶಃ ಈ ತಿಂಗಳ ಎಂಡಿಗೆ ಅಥವಾ ಎರಡನೇ ತಾರೀಕು ಆದಿಂದ ಎರಡನೇ ತಾರೀಕಿಗೆ ಹೋಗೋದು ಅಂತ ಹೇಳಿ ಮಾಡಿದ್ದೇವೆ. ತಾರೀಕನ್ನು ಹೇಳ್ತೇವೆ. ಯಾರ್ಯಾರು ರೆಡಿ ಆಗ್ತೀರಿ ಆಗ್ರಿ. ಅಜ್ಜಾರು ಹೇಳಿದಾರ ಐವತ್ತರಿಂದ ಅರವತ್ತು ಜನ ಬಂದರು ನಾನು ಅವತ್ತು ಹಿಡಿತೀನಿ ಅಂತ ಹೇಳಿದಾರೆ. ಊಟದ ವ್ಯವಸ್ಥೆ ಅದೆಲ್ಲ ಅಲ್ಲಿ ಅವ್ರು ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಬರೋರು ಎಲ್ಲರೂ ವಿಚಾರ ಮಾಡಿ ಬರ್ಬೇಕಂತ ಹೇಳಿ ಕಳ್ಕಳಿ ವಿನಂತಿ ಮಾಡ್ಕೊತ ಕಪ್ಪದ ಗುಡ್ಡದ ಒಂದು ಹೋರಾಟಕ್ಕೆ ಬೆಂಬಲವನ್ನು ಈ ನೋಡೋಣ, ಅದಕ್ಕೆ ಒಂದು ಬೆಂಬಲವನ್ನು ಕೊಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಅತಿಥಿ ಗೌರವಾನ್ವಿತರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಗುರುಮಲ್ಲೇಶ್ ಆಶೀರ್ವಾದ ಆಯ್ತು.